ಪ್ರಯೋಗ ಮಾಡಿ ಕೊಂದು ಮುಗಿಸು.
ಸ್ವಾಮಿ.
ಹರಿಯಾಡಿದುದು ಕೇಳ್ದು ತರಣಿ ಕುಮಾರನ ಬೆನ್ನ ನಿರೀ
ನೋಡು ನೋಡು
ಕರಗಿದು ಅಂತಃಕರಣ, ಕರಗಿದಂತಃಕರಣ ಮರುಗುದ ಬಳಿ ಗಜಪಿತನು ಎಂದನು.
ಕೃಷ್ಣ.
ಮನದಿ ಜಾಪಿತ ನೀನು ಮಾತಿಲಿ ಬಿಟ್ಟಾಡು ಕರ್ಣ ಯಾರೇ ದೇವಾ. ಮನಸಿಜಾಪಿತ ನೀನು ಮಾತಿಲಿ ಬಿಟ್ಟಾಡು ಕರ್ಣನ್ಯಾರಿ.
ಯಾರು ಸ್ವಾಮಿ?
ಎನ್ನ ಮನದಲ್ಲಿ ಹಲವು ಹಂಬಲಿಸುತ್ತಲಿಪುದು,
ಹೌದು.
ಎಲ್ಲ ಮನದಲ್ಲಿ ಹಲವು ಹಂಬಲಿಸುತ್ತ ಇರ್ಪುದು ಕರ್ಣನ್ಯಾರಿ. ಧನುವೆತ್ತಲಾರೆ ಕೂರ್ಗಣೆ ತೊಡಲಾರೆನು,
ಓ ಸ್ವಾಮಿ,
ಧನುವೆತ್ತಲಾರೆ ಕುರ್ಗಡೆ ತೊಡಲಾರೆನು ಕರ್ಣನ್ಯಾರಿ.
ತೊಡಲಾರೆ. ಯಾರು ಸ್ವಾಮಿ?
ಮೇಣೆನಗೀಸು ಪಗೆಗಾಣದಾತನ ಮೇಲೆ,
ಕೃಷ್ಣ.
ಎನಗೀಸು ಪಗೆಗಾಣದಾತನ ಮೇಲಿಲ್ ಕರ್ಣನ್ಯಾರೇ.
ಹೌದು.
ದೇವಾ ದೇವಾ ನುಡಿ ಯಥಾರ್ಥವ
ನೋಡಿ.
ಭಗವಾನ್ ವಾಸುದೇವ, ನನ್ನ ಅರಿಕೆಯನ್ನು ಆಲಿಸಬೇಕು.
ಅರ್ಜುನ,
ಓ ಮನಸ್ಸಿಜ ಪಿತನೇ, ಆಪತ್ತಿನಲ್ಲಿ ದೊರಕಿದಂತಹ ಅಥವಾ ಸಿಲುಕಿದಂತಹ ಕರ್ಣನನ್ನು ಕೊಲ್ಲು ಒತ್ತಾಯ ಪಡಿಸ್ತಾ ಇದ್ದಿ ಸ್ವಾಮಿ.
ಹ್ಮ್ ಹಾ
ಅವನ ಬೆನ್ನನ್ನು ಕಂಡಾಗ ನನ್ನಂತಃಕರಣ ಕರಗುತ್ತಾ ಇದೆ, ನಾನಾ ರೀತಿಯ ಸಂದೇಹಗಳು ಉಂಟಾಗ್ತಾ ಇದೆ ಸ್ವಾಮಿ.
ಓಹೋ
ಯಾಕೆ ಹೀಗೆ ಅರ್ಥವಾಗುವುದಿಲ್ಲ ಸ್ವಾಮಿ?
ಹಾ ಹಾ
ಇವನನ್ನು ಕಂಡಾಗಲೇ ನನ್ನ ವೈರಿ ಎನ್ನುವಂತೆ ಒಂದಿಷ್ಟಾದರೂ ನನ್ನ ಮನದಲ್ಲಿ ಉಂಟಾಗುವುದಿಲ್ಲ.
ಹಾ
ಒಂದು ವೇಳೆ ಈತನನ್ನು ಕೊಲ್ಲಬೇಕೆನ್ನುವಂತೆ ಧನುವನ್ನು ಎತ್ತುವೇನೆ, ನನ್ನ ತೋಳುಗಳಿಗೆ ಬಲ ಸಾಲದು ಸ್ವಾಮಿ.
ಹಾ ಛೇ
ನಾನು ಬಿಡುವಂತಹ ಅಸ್ತ್ರಗಳು ಇವನ ಮೈ ಸ್ಪರ್ಶವಾಗುವಂತಹ ಸಾಧ್ಯತೆ ಇಲ್ಲವೇ ಇಲ್ಲ ಸ್ವಾಮಿ. ಒಂದಿಷ್ಟಾದರೂ ಹಾಗೆ ಎನ್ನುವುದು ಇವನಲ್ಲಿ ತೋರುವುದೇ ಇಲ್ಲ.
ಹಾ
ಇವನನ್ನು ಕಂಡಾಗ ಏನು ಅನಿಸ್ತಾ ಇದೆ ಗೊತ್ತೋ?
ಏನು?
ನಮ್ಮಣ್ಣ ಧರ್ಮದ ಭೂಪತಿ, ಅವನನ್ನು ಪೊಡವಿ ಪಾಲಕರೆಂದು ನಾವೆಲ್ಲ ನಂಬಿದ್ದೇವೆ.
ಹೌದೇ ಹೌದು.
ಅಂತಹ ಪೊಡವಿ ಪಾಲಕನಿಗಿಂತಲೂ ಹೆಚ್ಚಾಗಿ ತೋರುತ್ತಾ ಇದ್ದಾನೆ ಇವ.
ಹಾ
ಆದುದರಿಂದ ಒಂದು ಮಾತು ಕೇಳ್ತೇನೆ, ಇವನಿಗೂ ನನಗೂ ಯಾವುದಾದ್ರೂ ಒಂದು ರೂಪದ ಸಂಬಂಧ ಇರಬಹುದೇ?
ಹಾ
ಇವನನ್ನ ಅಣ್ಣನೋ ತಮ್ಮನೋ ಬಂಧುವೋ ಯಾರು ಎನ್ನುವ ವಿಚಾರವನ್ನು ದೇವನಾದ ನೀನು ಸ್ಪಷ್ಟವಾಗಿ ಹೇಳಬೇಕು. ಅವನನ್ನು ಸರಿಯಾಗಿ ನೋಡು. ಸಾಯಕಗಳಿಲ್ಲವಗೆ ಆಯತದ ಧನುವಿಲ್ಲ, ಬರಿದ ನಿರಾಯುಧನ ಕೊಲೆ.
ಹಾ
ನೀನು ನಿಷ್ಕರುಣಿಯೇ, ಕರುಣಾಕರ ಅಂತಹ ನಿನಗೆ ಅವನಲ್ಲಿ ಒಂದಿಷ್ಟು ಕರುಣೆ ತೋರುವುದಿಲ್ಲ ಅಂತ ಆದ್ರೆ ನಿಲ್ಬೇಡ, ನೋಡಬೇಡ, ಹೋಗು ಹೋಗು ಕೃಷ್ಣ.
ಅರ್ಜುನ,
ಎಂದಡೆಲೆ ಮರುಳ ಕೌಂತೇಯ ನಿನಗೇನೆನ್ನೇ
ಅಯ್ಯೋ ಏನು ಹೇಳೋ ನಿನಗೆ?
ಮಂದಮದಿ ಸೂತ ಸುತನಿವ ನಿನ್ನ ಬಾಂಧವನೇ, ಹಂದ ಕುಲಗೆಡುಗ ನೀನೇ ಸುಮರುಗುವೆ. ಸಾಕು ಸಾಕು, ಹಿಂದಣ ರಣಗ್ರದೊಳಗೆ ಕಂದ ಅಭಿಮನ್ಯು ಕೊಲ್ಲುವಾಗ ಓದೆವ ನಮ್ಮಂಧವನೆಂದಿರದ ನೋಡಿದರೆ ಬಿಡು ವೃಥ ಬಂಧುತನವ ಬಳಿಗ ಧನುವಿಡಿದು ತೊಡು ದಿವ್ಯ ಮಾರ್ಗನವ ನೀಗೆಂದನು.
ಸಾಕು. ಏ ಮಂದಮತಿ, ಜಡಮತಿ, ಹತಬುದ್ಧ,
ಯಾರು? ನಾನು ಹೇಗೆ ಹೇಳಿದಿ?
ನಿನಗೆ ಆಗಾಗ ಆಗಾಗ ಯಾಕೆ ಈ ವಿಷಾದ ಯೋಗ ಬಾಧಿಸ್ತೋ ನನಗೆ ಅರ್ಥ ಆಗೋದಿಲ್ಲ.
ಕರ್ಣ, ಎಂತಹ ಆಪತ್ತು ನಿನಗೆ.
ರಣಕ್ಷೇತ್ರಕ್ಕೆ ಬಂದಾಗಲೇ ಪ್ರಾರಂಭ ಮಾಡಿದವ, ಮಧ್ಯದಲ್ಲಿ ಆಗಾಗ ಆಗಾಗ ಇದು ಬರುವುದು, ಅದನ್ನು ಪರಿಹರಿಸುವುದಕ್ಕಾಗಿ ನಾನು ಪ್ರಯತ್ನ ಮಾಡುವುದು. ಇವನನ್ನ ಕಂಡಾಗ ಬಂಧುವಂತೆ ಕಾಣ್ತದೆಯಂತೆ.
ಬಂಧು
ಹೇಗೆ ಈ ಬಾಯಲ್ಲಿ ಹೇಳ್ತೀಯೋ ಮಹಾರಾಯ? ಇಂಥ ಕಡುವೈರಿಯನ್ನ ಕಂಡಾಗ ನಿನಗೆ ಆ ಭಾವನೆಗಳೆಲ್ಲ ಹೇಗೆ ಮೂಡ್ತದೋ?
ಇವ ಕಡುವೈರಿ ಹೇಗೆ ಸ್ವಾಮಿ?
ಯಾಕೆ ಕಡುವೈರಿ ಹೇಗೆ?
ಹೌದು,
ಏ ದೇವರೇ, ಕಡು ನಿನ್ನ ಆ ಜನ್ಮ ಶತ್ರು ಈತ ಮಾತ್ರ ಅಲ್ಲವೋ, ನಿನಗೆ ಮಾತ್ರ ಅಲ್ಲ, ಮಹಾಪಾತಕಿ, ಕೊಡು ದುಷ್ಟ ಈತ.
ಹೌದೇ? ಪಾತಕಿ ಹೌದಾ?
ಒಂದೋ ಎರಡೋ ಈತ ಮಾಡಿದ್ದು. ನಿಮ್ಮ ಇವರ ಮಡದಿಯಾಗಿರುವಂತಹ ಪಾಂಚಾಲೆಯನ್ನು ತುಂಬಿದ ಸಭೆಗೆ ಎಳೆತಂದು ಮಾನಭಂಗ ಮಾಡುವಂತಹ ಸಂದರ್ಭದಲ್ಲಿ ಕೈ ತಟ್ಟಿ ನಗೆಯಾಡಿದಂತಹ ಪಾತಕಿ ಈತ.
ಸಂದರ್ಭದಲ್ಲಿ ಓಹೋ,
ಆಮೇಲೆ ಘೋಷಯಾತ್ರೆಯ ನೆವನದಲ್ಲಿ ಕೌರವರನ್ನ ಪ್ರೇರೇಪಿಸಿ ನಿಮ್ಮನ್ನ ಹೀನಾಯಿಸುವುದಕ್ಕಾಗಿಯೇ ಕರೆದುಕೊಂಡು ಹೋದ ದುರಾತ್ಮ ಈತ. ಕೌರವರ ಎಂಜಲಿಗೆ ಕೈಯೊಡ್ಡಿ ಬದುಕುವಂತ ತಿಳಿಗೇಡಿ ಕುಲಹೀನ ಈತ. ಮಾತ್ರ ಅಲ್ಲ, ಒಂದು ಸಂದರ್ಭದಲ್ಲಿ ನಿನ್ನ ಅಣ್ಣನಾಗಿರುವಂತಹ ಯುಧಿಷ್ಠಿರನನ್ನು ಸೆರೆ ಹಿಡಿದು ಎಡಗಾಲಿನಲ್ಲಿ ತುಳಿಯುವಂತ ದುರಾತ್ಮ ಈತ. ಈತನನ್ನ ಬಂಧು ಅಂತ ಹೇಳ್ತೀಯ ನೀನು? ಒಂದೇ ಒಂದು ವಿಷಯವನ್ನು ನೆನಪಿಸಿಕೋ.
ಯಾವುದು ಸ್ವಾಮಿ?
ಅತಿರಥ ಮಹಾರಥ ಷಡುರಥರೆಲ್ಲ ಒಂದಾದಂತಹ ಸಂದರ್ಭದಲ್ಲಿ ನನ್ನ ಅಳಿಯ ಅಭಿಮನ್ಯು ಹೋರಾಟ ಮಾಡುತ್ತಿರುವಾಗ ಹಿಂದುಗಡೆಯಿಂದ ಅವನ ಬಿಲ್ಲನ್ನ ಕರವನ್ನ ಕತ್ತರಿಸಿ ಅವನ ಸಾವಿಗೆ ಕಾರಣನಾದ ಈ ದುರಾತ್ಮನನ್ನ ಹೇಗೆ ಕೊಲ್ಲೆ?
ನನ್ನ ಕಂದ ಅಭಿಮನ್ಯುವಿನ ಕೊಲೆಗೆ ಕಾರಣ ಇವ. ಈ ಹಂದ ಬದುಕಬಾರದು.
ತಾನು
ಕುಲಕಡುಕ.
ಪಾರ್ಥಿವ ವಂಶಜಾತನೇ, ನಿನ್ನ ಅವಕಾಶ ಕಾಣುತ್ತೆ. ಅರಿಗಳಿಗೆ ಅವಕಾಶವನ್ನು ಕೊಟ್ಟೆಯ. ಮಂಡಿಯೂರಿ ರಥವನ್ನು ಏರುವಂತಹ ಸಮಯದಲ್ಲಿ ಮೋಸದಿಂದ ನನಗೆ ಬಾಣ ಪ್ರಯೋಗ ಮಾಡಿದೆಯ. ನಿನ್ನನ್ನು ಬಿಡಲಾರೆ.
ನೀನು ಮಾಡಿದ ಪ್ರಾಯಶ್ಚಿತ್ತ. ನನ್ನ ಕಂದನ ಕೊಲೆಗೆ ಕಾರಣನಾದವ ನೀನು, ಅನುಭವಿಸು ಪ್ರಾಯಶ್ಚಿತ್ತ.
ಪರಮಗ ದೇವ ಈ ವಿರೋಧಕ್ಕೆ ಕಾದೆ ಎಂದು ಅಳಲಿದನು ಅಳಲಿದನು ಕರ್ಣ. ಶಿವ ಜೀವ ಸಮರದೋಳು ಕೈದೋದೆನಲ್ಲ. ಭುವನೇಜ ಮಮತೆಯೊಳು ಆ ಭುವನೇಜ ಮಮತೆಯೊಳು ಕುವರರಂದದೊಳೆಲ್ಲನು ಕುವರರಂದದೊಳೆಲ್ಲನು ಆಪತ್ತಿಗಾಗುವನೆಂದು ಸಲಜಿದನು. ಭುವನೇಜ ಮಮತೆಯೊಳು ಎನ್ನನು ಸಲಜಿದನು. ಆಪತ್ತಿಗಾಗುವನೆಂದು ಸಲಜಿದನು. ಶಿವ ಜೀವ ಸಮರದೊಳು ಕೈ ಸೋತೆನಲ್ಲ ಹರಗರ.
ಶಿವನೇ, ಶಿವನೇ, ಇದಂತಹ ವಿಧಿ. ಗತಿಯಿಲ್ಲದೆ ಹಸ್ತಿನಾವತಿಯನ್ನು ಪ್ರವೇಶಿಸಿದಾಗ ನನಗನ್ನ ಕೊಟ್ಟು, ಉಡುವುದಕ್ಕೆ ವಸ್ತ್ರ ಕೊಟ್ಟು, ಇರುವುದಕ್ಕೆ ಮನೆ ಕೊಟ್ಟು ಸಾಕಿದವ ನನ್ನರಸ ಸುಯೋಧನ. ಪ್ರಭೋ ಪ್ರಭೋ, ಹೆತ್ತ ಮಕ್ಕಳಲ್ಲಿ ಇರಿಸುವಂತಹ ಪ್ರೇಮ ವಾತ್ಸಲ್ಯದಿಂದ ಹೆಚ್ಚು ಈ ಸೂತ ಸುನತನಾದಂತಹ ಕರ್ಣದಲ್ಲಿ ರೀತಿ ನೀನು ನನ್ನನ್ನು ಸಾಕಿದ್ದು ಆಪತ್ತಿಗಾಗುವನೆಂದಲ್ಲವೇ ಪ್ರಭು. ನೋಡಿದೆಯಾ ನನ್ನ ಸ್ಥಿತಿ? ಪ್ರಾಣದ ಹಂಗನ್ನು ತಡೆದು ನಿನಗಾಗಿ ಪಾರ್ಥನೊಡನೆ ಹೋರಾಡುತ್ತಿದ್ದಾಗ ನನಗಾದ ಸ್ಥಿತಿ ನೋಡಿದೆಯಾ? ನೋಡಿದೆಯಾ? ಯಾರನ್ನು ದೂರಿ ಏನು ಪ್ರಯೋಜನ? ನಾನು ಒಬ್ಬಂಟಿಗನಾಗಿ ಹೋದೆ. ಯಾರನ್ನು ನಂಬಿ ಏನು ಸುಖ? ನಮ್ಮವರು ಎಂದು ನನಗೆ ಯಾರಿದ್ದಾರೆ? ಹೆತ್ತ ತಾಯಿ ಇದ್ದಾಳೆ ಎಂದು ಗ್ರಹಿಸಲೇ? ಆ ಅಮ್ಮ ತೊಟ್ಟ ಶರವ ತೊಡಬೇಡ ಮಗನೇ ಎಂದು ಮಾತು ಕೇಳಿ ಕೊಂದಳು ಕೊಂದಳು. ಲೋಕವನ್ನೇ ಕಾಪಾಡುವಂತಹ ಭಗವಂತ ನನ್ನ ನಿಜ ಸ್ಥಿತಿಯನ್ನು ಹೇಳಿ ಕೊಂದ.
ತಂದೆ ಸ್ವರೂಪನಾದಂತಹ ಸೂರ್ಯದೇವ ನನ್ನನ್ನು ಅನುಗ್ರಹಿಸಿಯಾನೋ ಎಂದು ಆ ಕಡೆ ನೋಡಿದರೆ ಆತ ಕಪ್ಪಾಗಿ ಅಸ್ತಮ ಸಮಯದಲ್ಲಿ ಮುಂದಾಗಿದ್ದಾನೆ. ನನಗೆ ಯಾರಿದ್ದಾರೆ? ಶಿವನೇ, ಸುಯೋಧನ, ನಿನ್ನ ಆನೆ ಕುಸಿಯಿತು. ಶಿವನೇ, ಹಾ ಹಾ ಹಾ.
ಬಂದು ಹರಿಯು ಕಪಟ ವೇಷದಿಂದ ಸೂರ್ಯ ಸುತನ ಕಂಡಿಂತೆಂದ ತ್ಯಾಗದೊಳಗೆ ನಿಲ್ಲಲಿ ಕುಂದುಗಾಡೆ ಎನ್ನುದ ನಾವೇ ತಂದೆ ವಿಲ್ಲಿಗೆ ಮಾಬೇಕೆ ಎಂದು ಪೂರೈಸುವುದು ರಾಧೆಯ. ಬಂದು ಹರಿಯು ಕಪಟ ವೇಷದಿಂದ ಸೂರ್ಯ ಸುತನ.
ರಾಧೇಯ, ಕರ್ಣ, ವಸುಷೇಣ, ನಾನು ಬ್ರಾಹ್ಮಣ.
ಸ್ವಾಮಿ, ವಂದಿಸಿಕೊಂಡಿದ್ದೇನೆ.
ವಾ, ಒಳ್ಳೇದಾಗ್ಲಿಪ್ಪ, ಒಳ್ಳೇದಾಗ್ಲಿ.
ಕಾಡು ಹತ್ತಿರ, ಊರು ದೂರವಾಗಿದೆ.
ವಾ
ಚರ್ಮ ಎಳೆದರೆ ಮಾರುತ್ತ ಬಂದೀತು.
ವಾ
ನಡೆಯುವುದಕ್ಕೆ ಊರುಗೋಲಿನ ಆಶೆ ನಿಮಗೆ ಬೇಕು.
ವಾ
ವೀರಯೋಧರು ಹೋರಾಡುವಂತ ರಣಾಕ್ಕದಲ್ಲಿ ಬಂದು ನನ್ನ ಬಳಿಗೆ ಬಂದು ರಾಧೇಯನೆಂದು ಕರೆದರಲ್ಲ, ಈ ಯುದ್ಧ ಭೂಮಿಗೆ ಯಾಕೆ ಬಂದ್ರಿ ಸ್ವಾಮಿ?
ವಾ, ಹೌದು. ವಾ, ಏನಾದರೂ ದಾನ ಕೊಡಯ್ಯ, ದಾನ ಬೇಡದಕ್ಕೆ ಬಂದಿದ್ದೇನೆ.
ಓ ವಿಪ್ರೋತ್ತಮರೇ, ಇದೆಂತಹ ಮಾತು?
ವಾ, ಯಾಕೆ?
ಕರ್ಣನ ಗುಣ ನಿಮಗೆ ಗೊತ್ತಿಲ್ಲವೇ?
ವಾ
ದಾನದಲ್ಲಿ ಶೂರನೆಂದು ನೆಗಳತೆಯನ್ನು ಪಡೆದವ ನಾನು.
ವಾ,
ದಾನ ಕೊಡುವುದಕ್ಕೆ ಇಲ್ಲವೆಂದು ಖಂಡಿತ ಹೇಳಲಾರೆ.
ವಾ, ಏನು?
ಆದರೆ ನೋಡಿದ್ರು ಯುದ್ಧ ಭೂಮಿ ಕೊಡಬೇಕಾದ್ರೆ ಏನಾದರೂ ಬೇಕೋ ಬೇಡವೋ?
ವಾ ವಾ,
ಏನೂ ಇಲ್ಲದಿದ್ದ ದಾನ ಎಲ್ಲಿಂದ ಕೊಡಲಿ ಪ್ರಭು?
ಕರ್ಣ, ಏನಿಲ್ಲ ಅಂತ ಹೇಳೋ ಬದಲು ಕೊಡೋದಕ್ಕೆ ಮನಸ್ಸಿಲ್ಲ ಅಂತ ಹೇಳು, ಮತ್ತಿನ್ನೇನು?
ಓಹೋ ಸ್ವಾಮಿ, ಹಾಗೆಂದೂ ತಪ್ಪಿ ಹೇಳಬೇಡಿ.
ವಾ
ದಿನವೊಂದಕ್ಕೆ ನಾನು ಎಷ್ಟು ದಾನ ಮಾಡ್ತೇನೆ ಬ್ರಾಹ್ಮಣರಿಗೆ ಎಂಬುದು ನಿಮಗೂ ಗೊತ್ತು ತಾನೆ.
ವಾ, ಗೊತ್ತಿದೆ.
ಅಂತಹ ಕರ್ಣ ನೀವು ಕೇಳಿದಾಗ ಇಲ್ಲವೆಂದು ಹೇಳ್ತಾನೆ.
ವಾ, ಕೊಡು.
ಇದ್ರೆ ಕೊಡ್ತೇನೆ.
ವಾ, ಏನಾದ್ರೂ ತೋರಿಸಿ ಕೊಟ್ಟರೆ ಕೊಡ್ತೀಯೋ?
ಏನಿದೆ ನನ್ನಲ್ಲಿ? ಕೊಡ್ತೇನೆ ಸ್ವಾಮಿ, ಇದ್ರೆ ಕೊಡ್ತೇನೆ.
ಕರ್ಣ, ನಿನ್ನ ಕಿವಿಗಳಲ್ಲಿರುವ ಕುಂಡಲ ಕೊಡು.
ಓ
ಅದೋ ಕುಂಡಲ.
ವಿಪ್ರನಲ್ಲಿ ಸಾಕ್ಷಾತ್ ಸುಪ್ರಸನ್ನನೆಂದು ತಿಳಿದು ವಿಪ್ರನಲ್ಲ ಈತ ಸಾಕ್ಷಾತ್ ಸುಪ್ರಸನ್ನನೆಂದು ತಿಳಿದು ಕ್ಷಿಪ್ರದಿಂದ ಕುಂಡಲಂಗಳ ಸುಪ್ರತಾಪನು ಕೊಡಲು ಧಾರೆಯ ಪ್ರವಾಹಿಸದೆ ಇತರದು ಪ್ರಯೋಜಕ ಬಪ್ಪುದೆಂದು ವಿಪ್ರನನ್ನೀತ ಸಾಕ್ಷ ಸುಪ್ರಸನ್ನನೆಂದು ತಿಳಿದು ಈತ.
ಕೊಡು.
ಸ್ವಾಮಿ, ನನ್ನ ಕಿವಿಗಳಲ್ಲಿರುವಂತಹ ಈ ಕುಂಡಲ
ವಾ ವಾ ಕಾಣ್ತದೆ.
ನಿಮಗೂ ಗೋಚರವಾಯಿತೆ.
ಹೌದು.
ಒಳ್ಳೆಯದು.
ಏನು?
ನಿಮಗಿದೇ ಬೇಕು ಅಂದಿದ್ರೆ ನಾನಿದನ್ನು ಖಂಡಿತ ಇರಿಸಿಕೊಳ್ಳಲಾರೆ.
ವಾ ವಾ ಬೇಡ, ನಾನು ಭಿಕ್ಷೆ ಬೇಡಲಿಕ್ಕೆ ಬಂದ ಪರದೇಶಿ ಅಲ್ಲ, ದಾನ ಬೇಡಲಿಕ್ಕೆ ಬಂದದ್ದು.
ಸ್ವೀಕರಿಸಿ.
ದಾನ ಕೊಡುವ ಕ್ರಮ ಆಗೋ.
ಗೊತ್ತು
ದಾರ ಎರೆದು ಕೊಟ್ಟರಲ್ವ ದಾನ ನನ್ನದಾಗುದಿಲ್ಲ, ಇದ್ರೆ ನಿನ್ನದೇ ಅಲ್ವೋ?
ಓ ಸ್ವಾಮಿ,
ವಾ
ದಾನಕ್ಕೆ ದಾರಿಯೇ ಪ್ರಧಾನವೆಂದು ನನಗೆ ಗೊತ್ತು.
ಮತ್ತ್ಯಾಕೆ ತಪ್ಪಿದೆ?
ಆದ್ರೆ ನೋಡಿದ್ರ ರಕ್ತದ ಹೊಳೆಯಲ್ಲದೆ ನೀರನ್ನು ನೋಡಿದ್ರ ಸ್ವಾಮಿ?
ಏನು? ವಾ
ನೀರಿಲ್ಲದೆ ಎಲ್ಲಿಂದ ದಾನವೆರೆದು ಕೊಡಲಿ, ಎಲ್ಲಿಂದ ಕೊಡಲಿ?
ಕರ್ಣ, ಹೆಗಲಲ್ಲಿ ಕೊಡಲಿ ಇಟ್ಟುಕೊಂಡು ಊರೆಲ್ಲ ಹುಡುಕಿದ್ದಾನಂತೆ ಒಬ್ಬ ಹೆಡ್ಡ.
ಓ
ಹಾಗೆ ಮಾಡ್ತೀಯಲ್ಲೋ ಕರ್ಣ?
ಏನು ಸ್ವಾಮಿ,
ನೀರು ನಿನ್ನಲ್ಲೇ ಇರುವಾಗ ಎಲ್ಲೆಲ್ಲಿ ಯಾಕೆ ಹುಡುಕ್ಬೇಕಪ್ಪ?
ನನ್ನಲ್ಲಿ ಎಲ್ಲಿ ಹೇಳಿಕೊಡ್ತೇನೆ, ತೋರಿಸಿ ತೋರಿಸಿ.
ಹೌದು, ತೋರಿಸ್ಲಾ? ತೋರಿಸಿಕೊಡ್ಬೇಕಾ? ಅದು ನಿನ್ನ ಎದೆಯಲ್ಲಿ ಅಮೃತ ಕಲಶ, ಅದಕ್ಕಿಂತ ದೊಡ್ಡ ಸುತ್ತುವುದಕ್ಕೆ ಯಾವುದಯ್ಯ?
ಧನ್ಯೋಸ್ಮಿ. ನನ್ನ ಎದೆಯಲ್ಲಿ ಅಮೃತ ಕಲಶವಿದೆಯೇ? ಕೃಷ್ಣ ಎಂದು ಯಾರನ್ನು ನಾವು ಲೋಕಾಧ್ಯಕ್ಷನೆಂದು ಹೇಳುತ್ತಾರೋ ಅವನೇ ಇವನಲ್ಲದೆ ಮತ್ತೆ ಯಾರೂ ಅಲ್ಲ. ನನ್ನ ಹೃದಯದಲ್ಲಿ ಅಮೃತ ಕಲಶವಿದೆ ಎಂಬಂತಹ ವಿಚಾರ ಭಗವಂತನಲ್ಲದೆ ಮತ್ತೆ ಯಾರಿಗೊತ್ತು? ಅದು ನನಗೂ ಗೊತ್ತಿರಲಿಲ್ಲ. ಅಲ್ಲದೆ ಕಿವಿಯಲ್ಲಿರುವಂತಹ ಈ ಕುಂಡಲಗಳು ನನ್ನ ಹೆತ್ತ ತಾಯಿಗೆ, ನನ್ನ ತಂದೆಗೆ, ತಪ್ಪಿದರೆ ಭಗವಂತನಿಗೆ ಹೊರತು ಮತ್ತೆ ಯಾರಿಗೂ ಗೋಚರಿಸಲಾರದು. ಹಾಗಾದ್ರೆ ಇವ ಬ್ರಾಹ್ಮಣನು? ಇವ ಬ್ರಾಹ್ಮಣನಲ್ಲ. ಕಪ್ಪು ಬ್ರಾಹ್ಮಣರನ್ನು ಯಾವಾಗಲೂ ನಂಬಬಾರದು ಅಂತ ಶಾಸ್ತ್ರ ಹೇಳಿದೆ. ಬಣ್ಣಕ್ಕೆ ಕಪ್ಪು ಇದ್ದಾನೆ ಈತ. ಇವನನ್ನು ಬ್ರಾಹ್ಮಣನೆಂದು ನಾನು ಹೇಳಿದನಲ್ಲ, ಸಾಕ್ಷಾತ್ ಸುಪ್ರಸನ್ನನೆಂಬುದು ನನಗೆ ಅರ್ಥವಾಯಿತು. ಸ್ವಾಮಿ, ನನ್ನ ಹೃದಯದಲ್ಲಿ ಕಲ್ಮಶವಿದೆ ಎಂದು ಲೋಕ ಹೇಳುತ್ತಾ ಇತ್ತು.
ವಾ ಹೇಳಿ, ಅಮೃತ ಕಲಶ ಇದೆ.
ಈಗ ನೀವೇ ಹೇಳಿದಿರಲ್ಲ, ಆತ್ಮಾನಂದವಾಯಿತು.
ವಾ ಕೊಡು.
ಕೊಡ್ತೇನೆ ಈ ಅಮೃತ ಕಲಶದಿಂದಲೇ ಧಾರೆ ಎರೆದು ಕೊಡ್ತೇನೆ.
ವಾ ಕೊಡು ಕೊಡು, ದಾನ ಕೊಡು.
ಆಗಲೇ ಕೊಡು. ಆ ನೋಡು, ಎಷ್ಟು ಶುದ್ಧವಾದ್ದು. ಆ ಸರಿ
ಕೃಷ್ಣಾರ್ಪಣ.
ಬಂತು ನೋಡು, ನನ್ನ ನಿಜ ರೂಪ ನೋಡು.
ಮತ್ತೆ ತಡ ಮಾಡಬೇಡ. ಗಿರಿಜೆ ಕೊಟ್ಟಂತ ಅಂಜನ ಶರವನ್ನ ಕರ್ಣನ ಮೇಲೆ ಪ್ರಯೋಗಿಸು.